ನಮಸ್ಕಾರ ವೀಕ್ಷಕರೇ, MACHIMALE YouTube ಚಾನೆಲ್ಗೆ ಸ್ವಾಗತ. ನಾನು ಸಹನಾ. ಎಲ್ಲರೂ ಹೇಗಿದ್ದೀರಾ? ಖುಷಿಯಾಗಿದ್ದೀರಾ ಅಂತ ಅಂದ್ಕೊಳ್ತಾನೆ. ಈಗ ನಾನಿದ್ದೇನೆ ನನ್ನ ಮನೆಯಲ್ಲಿ, ಆಯಿತಾ? ತಾಯಿ ಮನೆಯಿಂದ ನಾನು ನನ್ನ ಮನೆಗೆ ಬಂದಾಗಿದೆ. ನಿನ್ನೆ ಅಕ್ಟೋಬರ್ 2ನೇ ತಾರೀಕೆ ಬಂದಿದ್ದೇನೆ. ಅಲ್ಲಿ ಲೇಸಿ ಫೆಲೋದ ಥರ ಇದ್ದೆ ತಾಯಿ ಮನೆಯಲ್ಲಿ, ಆರಾಮ್ಸೆ ಚಿಲ್ ಮಾಡಿಕೊಂಡು. ಹಾಗಾಗಿ ವ್ಲಾಗೆಲ್ಲ ಕಂಟಿನ್ಯೂ ಆಗಿ ಮಾಡಲಿಕ್ಕೆ ಹೋಗಲಿಲ್ಲ. ಸೊ ಈಗ ನಾನು ಎಂತ ಅಂತ ಹೇಳಿದರೆ, ಈ ಟಾಪ್ ಉಂಟಲ್ಲ ಈಗ ಹಾಕ್ಕೊಂಡದ್ದು, ನಾನು ಟೈಲರಿಂಗ್ ಕಲಿತಿರ್ಬೇಕಿದ್ರೆ ಹೊಲಿದಂತಹ ಟಾಪ್ ಆಯಿತಾ. ನನಗೆ ಅದೇನೋ ಒಂದು ಫ್ರಂಟ್ ಅನ್ಕಂಫರ್ಟೇಬಲ್ ಫೀಲೆಲ್ಲ ಆಯಿತು ಈ ಟಾಪಲ್ಲಿ. ಸೊ ಹಾಗಾಗಿ ನಾನು ಶಾಲ್ ಹಾಕ್ಕೊಂಡಿದ್ದೇನೆ. ನಾನು ಶಾಲ್ ಹಾಕಿ ಈ ಥರ, ಇದು ಫಸ್ಟ್ ಟೈಮಲ್ಲ ಈ ಟಾಪ್ ಹಾಕ್ತಾ ಇರೋದು, ಮಕ್ಕಳು ನೋಡಿರಲಿಲ್ಲ. ಇದನ್ನು ಹಾಕಿ ಮಕ್ಕಳಿಬ್ರು ಎಂತ ನೆನೆಸಿದ್ದಾರೆ ಅಂತ ಹೇಳಿದ್ರೆ, ಈ ಅಮ್ಮ ಎಲ್ಲೋ ತಿರುಗ್ಲಿಕ್ಕೆ ಹೊರಟಿದ್ದಾರೆ ನಮ್ಮನ್ನು ಬಿಟ್ಟು ಅಂತ ಅಂದ್ಕೊಂಡಿದ್ದಾರೆ. ಯಾಕಂತ ಹೇಳಿದ್ರೆ ಮನೇಲಿ ಡೈಲಿ ಶಾಲ್ ಹಾಕೋದಿಲ್ಲಲ್ಲ, ಹಾಗಾಗಿ ಶಾಲ್ ಹಾಕಿದ ಕಾರಣ ಎಲ್ಲೋ ಬಿಟ್ಟು ಹೋಗ್ತಾರೆ ಅಂತ ಅಂದ್ಕೊಂಡಿದ್ದಾರೆ. ಸೊ ಮನೆಯವರನ್ನೊಮ್ಮೆ ಕೂಗಿಸುವ ಗಮ್ಮತ್ತು ಮಾಡುವ ಅಂತ ಹೊರಟಿದ್ದಾನೆ ಎರಡನೇ ಸಲ. ಒಂದು ಸಲದ್ದಾಯಿತು. ಅದಕ್ಕಿಂತ ಮೊದಲು ಈಗ ಶುಕ್ರವಾರ ಎಲ್ಲ ಇವತ್ತು, ಶುಕ್ರವಾರ ಪೂಜೆ ಉಂಟು. ಅನ್ನ ಬೇಯಲಿಕ್ಕೆ ಇಡಬೇಕು ನೈವೇದ್ಯ. ಸೊ ನೀರಿಟ್ಟು ಬಂದಿದ್ದಾನೆ, ಅಕ್ಕಿ ತೊಳೆದಾಗಿದೆ. ಫಸ್ಟ್ ಅಕ್ಕಿ ಹಾಕಿಸಿ ಆಮೇಲೆ ಕೂಗಿಸುವ ಪ್ರೋಗ್ರಾಮ್ ಶುರು ಮಾಡೋದು. ಇಲ್ಲದಿದ್ದರೆ ಮತ್ತೆ ಅವರನ್ನು ಸಂಭಾಳಿಸೋದಾಗ್ತದೆ. ಯಾರಿಗಾರ ಆಗ್ಬೋದು ಹಾಂಕಾರ ಅವಳಿಗೆ ಅಂತ. ಬಟ್ ಅದೊಂಥರ ಫನ್. ಮಕ್ಕಳನ್ನು ಕಾಲು ಎಳೆಯೋದು ಅಂತ ಹೇಳಿದ್ರೆ ಎಲ್ರಿಗೂ ಸಹ ಒಂದು ಖುಷಿಯಲ್ಲ, ಅವ್ರು ನಂಬ್ತಾರೆ, ನಮಗೆ ಗಮ್ಮತ್ತಾಗ್ತದೆ. ಹಾಗಾಗಿ ಬನ್ನಿ ಹೋಗುವ. ನೈವೇದ್ಯಕ್ಕೆಲ್ಲ ಅಕ್ಕಿ ಎಲ್ಲ ಹಾಕಿ ಆಯಿತು, ಅನ್ನ ಬೇಯಲಿಕ್ಕೆ. ಈಗ TV ನೋಡ್ತಾ ಇದ್ದಾರೆ. ಸುಮಾರು ದಿವಸ ಆಗಿತ್ತಲ್ಲ TV ಸಿಕ್ಕದೆ. ನಿನ್ನೆ ಇವತ್ತಿಂದಲೇ ಸಂಜೆ ಆಗುವಾಗ TV ನೋಡ್ತಾ ಕೂತಿದ್ದಾರೆ. ನನ್ನ ಅತ್ತೆ ಇಲ್ಲೇ ಇದ್ದಾರೆ ನೋಡಿ ಅವ್ರ ಜೊತೆ. ಸೊ ಪುಟ್ಟಕ್ಕ, ಚಾಮಿ ಟಾಟಾ ಟಾಟಾ ಪುಟ್ಟಕ್ಕ. ಟಾಟಾನು ಹೋಗಿ ಬತ್ತೆ. ಇವನೊಬ್ನು ಇಲ್ಲಿ ಬಂದು ಉಜ್ಜಿಗೆಣ ಅಂಟಿಕೊಂಡಾಗ ಅಂಟಿಕೊಂಡಾಯ್ತು ನನಗೆ. ಇಷ್ಟು ದೊಡ್ಡಾದ್ರೆ ಅಮ್ಮ ಬಿಟ್ಟೋಗ್ತಾನೆ ಅಂತ ಹೇಳಿದ್ರೆ ಏ ಅಂತ ಹೇಳ್ತಾನೆ. ಟಾಟಾ ಅಜ್ಜಿ ಇದ್ದವಲ್ಲ, ದೋಸೆ ದೋಸೆ ಅಜ್ಜಿ ಮಾಡಿ ಕೊತ್ತವು. ಹಾಂ ಅಕ್ಕಲ್ಲ, ಆಮಾಮೆಲ್ಲ ಅಜ್ಜಿ ಕೊತ್ತವು ಅಕ್ಕಲ್ಲ. ಅಮ್ಮ ಟಾಟೋಗಿ ಬತ್ತೆ. ಹಾಂ ನೋಡಮ್ಮ ಶಾಲೆಲ್ಲ ಹಾಕಿದ್ದು. ಹಾಂ ಇಂದು ಬೇಗ ಬರಕ್ಕೂ ಬಕ್ಕು, ಬೇಗ ಎದ್ದುಕೊಂಡಿದ್ದು. ಟಾಟಾ. ಹಾಂ ಅಮ್ಮಗ ಬ್ಲಾಡಣ್ಣಿಕ್ ಹಾಕಿ ಕೊಟ್ಟಿಗೆ ಹೋಗ್ತಾ ಆತ. ಆನ್ ಹೋಗ್ತೆ ಟಾಟಾ. ಎಂತಕ್ಕೆ ಮಗನೇ?
ಏನ ಖುಷಿ ಇಲ್ಲದ್ರೆ ಏನೋ ಖುಷಿ ಇದ್ದಲ್ಲ. ಟಾಟ ಪುಟ್ಟಕ್ಕ, ಅಮ್ಮಂಗೊಂದು ಒಪ್ಪ ಕೊಡು, ಒಪ್ಪ ಕೊಡು, ಅಮ್ಮಂಗೊಂದು ಕೊಡು, ಅಮ್ಮಂಗೊಂದು ಒಪ್ಪ ಕೊಡು, ಅಮ್ಮಂಗೊಂದು ಒಪ್ಪ, ಒಪ್ಪ ಕೊಡು, ಒಪ್ಪ ಕೊಡು, ಒಪ್ಪ ಕೊಡು ಅಮ್ಮ. ಕೊಂಗಾಟ ಕೊಂಗಾಟ. ಓಹೋ ಓಹೋ. ಹಾಂ, ಆತ ನಾನು ಹೋಗಿ ಬರ್ತೆ, ಟಾಟ. ಏನಾಗೆಲ್ಲರೂ ಜೋರು ಮಾಡುಗು, ಪುಟ್ಟಕ್ಕನ್ನ ಕೂಗಿಸ್ತೀರಿ ನೀವು ಒಳ್ಳೆ ಗೊತ್ತಿದ್ದ. ಅಜ್ಜಿಗೊಂದು ಒಪ್ಪ ಕೊಡು ಹೋಪ, ಅಜ್ಜಿಗೊಂದು ಒಪ್ಪ ಕೊಡು ಹೋಪ. ಇಲ್ಲ ಪುಟ್ಟಕ್ಕ, ಅಂಟ ಆಟ ಹೋಗ್ತಿಲ್ಲ, ಅಂಟ ಆಟ ಹೋಗ್ತಿಲ್ಲ. ಪಾಪ. ಸ್ನಾನ ಮಾಡಿಸಿ ಸ್ವಚ್ಛ ಮಾಡಿಸಿ ಕರ್ಕೊಂಬಂದಿದ್ದಾನೆ. ಈಗ ನಮಗೆ ಒಂದು ಕಡೆ ಹೋಗ್ಲಿಕ್ಕುಂಟು ನಾಳೆ. ಯಾರು ಏನು ಎಲ್ಲ ಹೇಳ್ತಾನೆ. ಪುಟ್ಟಣ್ಣ, ನಾಳೆ ಟಾಟಾ ಒಪ್ಪಲಿದ್ದು ನಮಗೆ. ಹಾಂ ಹಾಂ, ಪುಟ್ಟಕ್ಕನ್ನೇ ಬಪ್ಪಲಿದ್ದು ಟಾಟಾ. ಹಾಂ, ಈಗ ಯಾರೆಲ್ಲ ಒಪ್ಪತ್ತು ಸ್ವಾಮಿ?
ಅಮ್ಮ, ತಂಗಿ, ನಾನು, ದೊಡ್ಡತ್ತೆ, ಬಾವ.
ಅಪ್ಪ.
ಅಪ್ಪ.
ಇದು ದೊಡ್ಡತ್ತೆ ಎಲ್ಲ ಬರ್ತವಲ್ಲೇ, ನಾವು ನಾಲ್ಕು ಜನವೇ ಹೋಪದು. ಅವನಿಗೆ ಗೊತ್ತಿರಲಿಲ್ಲ ಯಾರೆಲ್ಲ ಬರೋದು ಅಂತ ಹೇಳಿ, ಯಾರೆಲ್ಲ ಹೋಗುದು ಅಂತ ಹೇಳಿ. ನಾನು ಮುಂದೆ ಹೇಳ್ತಾ ಹೋಗ್ತಾನೆ ಯಾರೆಲ್ಲ ಬರ್ತಾರೆ, ಏನು ಕತೆ ನಮ್ಮದು ಅಂತ ಹೇಳಿ. ಈ ಆನೆ ಯಾರದ್ದಿದು? ಹಾಂ, ಈ ಆನೆ ಕೊಟ್ಟದ್ದು ಅವಳ ಅಜ್ಜ, ಅಜ್ಜನ ಮನೆ ಅಜ್ಜ. ಹಂಕಾರ ಕೊಡ್ತಿಲ್ಲ ಹೋಗು. ಪುಟ್ಟಣ್ಣನಿಗೆ ಎಂತ ಕೊಟ್ಟದ್ದು? ಎಸ್, ಅವರ ಅಜ್ಜನ ಮನೆ ಅಜ್ಜ ಕೊಡಿಸಿದ್ದು, ನನ್ನ ಅಪ್ಪ ಕೊಡಿಸಿದ್ದು ಅವರಿಗೆ. ನೋಡಿ, ಕುಟು ಕುಟು JCB, ಅದೊಂದು ಬಹುದಿನದ ಬೇಡಿಕೆ ಆಗಿತ್ತು ಅವನದ್ದು. ನಾವು ತಾಯಿ ಮನೆಯಲ್ಲಿರುವಾಗ ಅವನ ಅಜ್ಜ ಕೊಡಿಸಿದ್ದು. ಆಮೇಲೆ ಇದು ಆನೆ, ಆನೆ ಪ್ರಿಯಳಿಗೆ ಒಂದು ಪುಟ್ಟು ಮರಿಯಾನೆ ಕೊಟ್ಟದ್ದು. ಈಗ ಪೋಲಿ ಬಂದಿದೆ ಅವಳಿಗೆ, ಕಿವಿಗೆ ಗಾಳಿ ಹೋಗಿದೆ ನೋಡಿ. ಹಾಂ, ಹಬ್ಬ ಹಬ್ಬ ಹೋಪ, ಚಾಮಿ ಚಾಮಿ ಮಾಡ್ಲಪ್ಪ, ಚಾಮಿ ಮಾಡ್ಲಪ್ಪ, ಬಾ ಬಾ. ಹೇಗಾಗ್ತದೆ? ಹಾಂ, ಒತ್ತಿ ಬಿಡು ನೋಡ. ಎಸ್, ಅದನ್ನು ಒತ್ತಿ ಬಿಟ್ಟರೆ ಅದು ಆ ಥರ ಹೋಗ್ತದೆ. ಆನೆ ಇದು ನನಗೆ, ಆನೆ ನನಗೆ, ಪುಟ್ಟಕ್ಕ ಆನೆ ಅಮ್ಮಂಗೆ. ಅವಳು ಗಾಡಿ ನೋಡಿದ್ರಲ್ಲಿ ಬ್ಯುಸಿ. ಹಾಂ ಬಿಡು ಪುಟ್ಟಕ್ಕ, ಆನೆ ಅಮ್ಮಂಗೆ. ಏನಾಗೆ? ಹಾಂ ಬೇಡದಾ? ಸರಿ, ಅಲ್ಲಿ ಕೂಕ ಮಾಡುತ್ತೆ. ಹಾಂ ಹಿಡ್ಕೊ. ಹೋಪ ಚಾಮಿ ಮಾಡ್ಲಪ್ಪ, ಹೋಪ.
ಎಲ್ಲಿ ಲೈಟು? ನಾನು ಅಲ್ಲಿ ಸೋದರ ಭಾವ ಮತ್ತು ಸೋದರತ್ತೆ ಮಾವ ಎಲ್ಲ ಬರಲಿಕ್ಕಿದ್ದಾರೆ, ದೊಡ್ಡ ಮಾವ ಎಲ್ಲ. ಹಾಗೆ ಅಜ್ಜಿಯ ತಲೆ ತಿನ್ಲಿಕ್ಕೆ ಕೂತಿದ್ದಾರೆ. ಎಷ್ಟೊತ್ತಿಗೆ ಬರ್ತಾರೆ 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 ಅಂತೇಳಿ ಕಾಣುದಿಲ್ಲ ಅಂಥೇಳಿ ನಾನು ನನ್ನ ಗಂಡನ ಬಟ್ಟೆಗಳಿಗೆಲ್ಲ ಐರನ್ ಹಾಕ್ಲಿಕ್ಕೆ ಬಂದಿದ್ದೇನೆ ಆಯಿತಾ. ಎಂತ ಹೀಟೇ ಆಗಲಿಲ್ಲ ಅಂತ ನೋಡ್ತಾ ನಿಂತಿದ್ದೆ, ಸ್ವಿಚ್ ಹಾಕೋದನ್ನೇ ಮರೆತಿದ್ದೆ. ಎಷ್ಟೋ ಸಲ ಹಾಗೆ ಆಗ್ತದಲ್ಲ, ಎಸ್ಪೆಷಲಿ ಮೊಬೈಲ್ ಚಾರ್ಜಿಗೆ ಹಾಕಿ ಅಂತ ಹೋಗೋದು, ಸ್ವಿಚ್ ಹಾಕ್ಲಿಕ್ಕೆ ಮರ್ತು ಹೋಗಿರ್ತದೆ. ಅಷ್ಟಾಗುವಾಗ ಇಲ್ಲಿ ಬಾವ ಬಂದರು ಬಾವ ಬಂದರು ಅಂತ ಬೊಬ್ಬೆ ಕೇಳ್ತಾ ಉಂಟು ನೋಡಿ. ನನ್ನ ಮಗನ ಸೋದರ ಬಾವ ಬಂದ, ಬಂದರು ಬಂದರು ಅಂತ ಹೇಳಿಕೊಂಡು ಗೌಜಿ ಯಾವಾಗಿಂದ ಕಾಯ್ತಾ ಇತ್ತು. ಹೋಗು, ಪೂರ್ಣ ಕುಂಭ ಸ್ವಾಗತ ಮಾಡು. ಇದಕ್ಕೊಂದು ಗಾಡಿ ಬಪ್ಪಗೆ ಎದಾರು ತಿನ್ನುದೇ ಮುಗುದಿಲ್ಲ. ಅಜ್ಜಿಯ ಬಿಲ ಉಕ್ಕಾತದು ಎಲ್ಲಿ? ಹಾಂ, ಇವನು ಓಡಿ ಆಯ್ತಲ್ಲಿ. ಅಪ್ಪ ಹೋಗಿಡ, ರಿವರ್ಸ್ ಬರ್ತಾರೆ, ನಿಲ್ಲು, ನಿಲ್ಸಿ ಆಗಲಿ. ಹಾಂ ಹಾಂ, ಬಂದರು ಬಂದರು ಬಾವ ಬಂದರು. ನಿನ್ನ ನಾಮ ಜಪ ಹೋಗ್ತಾ ಇದ್ದು ಉದಿಯಪ್ಪಂದತ್ತೆ. ಹಾಯ್.
ಶಾಲು ಎಲ್ಲ ಹಾಕಿ ಉಂಟು.
ವೇಷ ಎನ್ನದು ವೇಷ, ರಾತ್ರಿ ವೇಷ.
ಇದು ಕೊಟ್ಟು, ಇದು ಅದು ಕೊಟ್ಟು ಕೊಟ್ಟು JCB. ಇದು ಆನೆ.
ಬಂದಾಗ ಶುರುವಾಗಿದೆ ಇವರದ್ದಿಬ್ಬರದ್ದು ಆಟ. ಇವನೊಬ್ಬ ಬೆಳಿಗ್ಗೆಯಿಂದ ಅವನಿಗೋಸ್ಕರ ಕಾಯ್ತಾ ಇದ್ದ. ಅತ್ತಿಗೆ ಇಲ್ಲಿದ್ದಾಳೆ ನೋಡಿ. ಇವತ್ತು ಶುಕ್ರವಾರ ಪೂಜೆ ಕೂಡ ಆಗ್ತಾ ಉಂಟು. ಇಲ್ಲಿ ನನ್ನ ಗಂಡ ಕಾರೆಲ್ಲ ರೆಡಿ ಮಾಡ್ತಾ ಇದ್ದಾರೆ. ಒಳಗೆ ಪೂಜೆ ಆಗುವಲ್ಲಿ ಎಂತ ಕಾರ್ಬಾರ್ ಆಗ್ತಾ ಉಂಟು ತೋರಿಸ್ತೇನೆ ನೋಡಿ. ಅಜ್ಜ ಪೂಜೆಗೆ ಕೂತ್ರೆ ತನಿಗೂ ಕವಳಿಗೆ ಸಕ್ಕಣ ಬೇಕು ಅಂತ ಹೇಳಿ ರೆಡಿ ಆಗ್ತಾಳೆ ನಮ್ಮ ಪುಟ್ಟಕ್ಕ. ಆಹಾ, ಪಂಚಾಮೃತ ಎಷ್ಟು ಅವಳಿಗೆ ರುಚಿಯಾಗೋದು ಅದು ಯಾವತ್ತು. ಆ ನೀರು ಕುಡ್ದಾಗುವಾಗ ಆಹಾ ಸೂಪರ್ ಅಂತೆಲ್ಲ ಹೇಳಲಿಕ್ಕುಂಟು. ಅದನ್ನೇ ಮಾಡ್ತಿದ್ದಾಳೆ ಇಲ್ಲಿ ನೋಡಿ.
ಬಿಟ್ಟೆ.
ಅಜ್ಜ ಎಂತ ಪಂಚಾಮೃತ ಕೊಟ್ಟದ ಮಗಳೇ? ಒಪ್ಪ ಇದ್ದ ಪಂಚಾಮೃತ ಕೊಟ್ಟದ ಅಜ್ಜ? ಹೇಗಿರ್ತದೆ ಗೊತ್ತಾ ಸಿಚುವೇಶನ್, ಬೆಳಗ್ಗೆಯಿಂದ ತಟಪಟ ವಟ ವಟ ಅಂತ ಹೇಳಿಕೊಂಡು ಅದನ್ನೆಲ್ಲ ಸಂಭಾಳಿಸಿಕೊಳ್ಳೋ ಹೊತ್ತಿಗೆ ಈಗ ಏನೋ ಗಲಾಟೆ ಶುರು ಹಾಕ್ಕೊಂಡಿದೆ. ಎಂತ ಸಮಸ್ಯೆ ಎಂತ ಚಂದಕ್ಕೆ ಹೇಳಕ್ಕು ಎಂತ?
ಕೊಡ್ತಾ ಕೊಡ್ತಾ ಕೊಟ್ಟು ಆಟ ಆಡಕ್ಕೆ ಆತ ಮಗ. ಹಾಂ, ಅದು ಆಟ ಆಡ ಹೋಗಿ. ಅಷ್ಟಾಗುವಾಗ ನೋಡಿ, ಇಡೀ ಮನೆ ಆ ಬ್ಲಾಕ್ಸ್ ಹರಗಿಕೊಂಡುಂಟು. ಇನ್ನು ಇದನ್ನು ತುಂಬಿಸ್ಬೇಕು. ಉಸ್ಸಪ್ಪ ಅಂತ ಆಗಿರ್ತದೆ ಆಗ. ನಾನು ಊಟ ಮಾಡಬೇಕಿದ್ರೆ ಮಕ್ಕಳಿಬ್ಬರು ಅಜ್ಜನ ಜೊತೆ ಇದ್ದರು. ಭಾವ ಹೋಗಿ ಮಲಗಿದ್ದ, ಇವರ ಭಾವ. ಆಯಿತಾ, ಪಾಪ ಅಜ್ಜನ ಜೊತೆ ಇದ್ದಾರಲ್ಲ ಅಂತ ನಾನು ನೋಡ್ಲಿಕ್ಕೆ ಹೋಗಿದ್ರೆ ಅಜ್ಜ ನೋಡಿ ಇಲ್ಲಿ ಚಂದ ಮಲಗಿದ್ದಾರೆ. ದೊಡ್ಡ ಪುಳ್ಳಿ ಮೊಬೈಲ್ ಹಿಡ್ಕೊಂಡು ಮೇಲೆ ಮೇಲೆ ಸ್ವೈಪ್ ಮಾಡ್ತಿದ್ದಾನೆ. ಎಲ್ಲ ಕೆಲಸ ಆಗಿ ಮಗಳನ್ನು ಮಲಗಿಸಿ ಆಯಿತು. ಅವಳನ್ನು ಮಲಗಿಸಿ ವ್ಲಾಗ್ ಎಂಡ್ ಮಾಡುವ ಅಂತ ಕೂತೆ. ಆಮೇಲೆ ಒಂದಷ್ಟು ಕೆಲಸಗಳಿತ್ತು, ಅವಳನ್ನು ಮಲಗಿಸಿ ಶುರು ಮಾಡಿದ್ದಾಯ್ತಾ. ಇಲ್ಲದಿದ್ದರೆ ಅವಳಿದ್ರೆ ಅವಳನ್ನು ಸಹ ಸಂಭಾಳಿಸಬೇಕು, ಕೆಲಸ ಕೂಡ ಆಗಬೇಕು ಅಂತ ಆಗ್ತದೆ. ಈಗ ನಾವು ಎಲ್ಲಿಗೆ ಹೊರಟಿದ್ದೇವೆ ಟ್ರಿಪ್ ಅಂತ ಕೇಳಿದರೆ ಕೊಚ್ಚಿಗೆ, ಕೇರಳದ ಕೊಚ್ಚಿಗೆ ನಮ್ಮ ಪಯಣ. ನಾನು, ನನ್ನ ಗಂಡ, ಮಕ್ಕಳು, ನನ್ನ ಗಂಡನ ದೊಡ್ಡ ತಂಗಿ, ಅವಳ ಗಂಡ, ಅವಳ ಮಗ, ಹಾಗೆ ನನ್ನ ಗಂಡನ ಎರಡನೇ ತಂಗಿ, ಹಾಗೆ ಅವಳ ಗಂಡ, ನಾವಿಷ್ಟು ಜನ ಹೋಗೋದು ಕೇರಳದ ಕೊಚ್ಚಿಗೆ. ಮುಂದಿನ ಎಲ್ಲ ವ್ಲಾಗ್ಗಳಲ್ಲಿ ಹೇಗೆ, ಏನು, ಹೇಗೆ ಹೋಗ್ತಾ ಇದ್ದೇವೆ ಎಲ್ಲ ಡೀಟೇಲ್ಸನ್ನು ಹಾಕ್ತೇನೆ. ಅಫ್ಕೋರ್ಸ್ ವ್ಲಾಗ್ ಬರ್ತದೆ, ಆಯಿತಾ. ಈ ವ್ಲಾಗನ್ನು ನಾನು ಇವತ್ತೇ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ಒಂದು ಗಮ್ಮತ್ತು ಟ್ರಿಪ್ ಮಾಡುವ ಅಂತ ಹೊರಟಿದ್ದೇವೆ. ಒಳ್ಳೆಯದಾಗಲಿ ಅಂತ ಆ ಮಹಾಲಿಂಗೇಶ್ವರನಲ್ಲಿ ಕೇಳ್ಕೊಳ್ಳೋದು ಅಷ್ಟೆ. ಈ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆಗಳನ್ನು ನನಗೆ ಕಮೆಂಟ್ ಮೂಲಕ ತಪ್ಪದೆ ತಿಳಿಸಿ, ಆಯಿತಾ. ಆಮೇಲೆ ನಾನು ಕಮೆಂಟಿಗೆ ರಿಪ್ಲೈ ಮಾಡ್ತಾ ಇಲ್ಲ ಅಂತೆಲ್ಲ ಅಂದ್ಕೊಳ್ಬೇಡಿ, ಓದ್ತೇನೆ ಕಮೆಂಟ್, ಖಂಡಿತ ರಿಪ್ಲೈ ಮಾಡಿಯೇ ಮಾಡ್ತೇನೆ. ನಾನೇನು ಮಾಡ್ತೇನೆ ಅಂತ ಹೇಳಿದರೆ ವ್ಲಾಗ್ ಹಾಕ್ತೇನೆ, ಅಪ್ಡೇಟ್ ನೋಡ್ತಾ ಇರ್ತೇನೆ, ಸೀದಾ ಬೇಗ ಬೇಗ ಬೇರೆ ಕೆಲಸಕ್ಕೆ ಓಡ್ತಾ ಇರ್ತೇನೆ, ಹಾಗಾಗ್ತದೆ ಅಷ್ಟೆ. ಸರಿ, ಇಷ್ಟ ಆದರೆ ಇನ್ನೊಬ್ಬರಿಗೆ ಶೇರ್ ಮಾಡೋದು ಕೂಡ ಮರಿಬೇಡಿ. ಮತ್ತು ಮುಂದಿನ ವ್ಲಾಗಲ್ಲಿ ಸಿಗ್ತೇನೆ. ಅಲ್ಲಿವರೆಗೆ ನಮಸ್ಕಾರ.